ಅಯ್ಯೋ ಹಂಗೆ. ಕಾಸ್ದಲೆ.
ಏ ಚೈನ್ ಬಿಚ್ಕೊಂತಾವ್ನೆ.
Yeah, hi guys, welcome back to my new vlog. ಇವತ್ತಿನ ವ್ಲಾಗ್ ಏನು ಅಂದರೆ, ಕಂಟೆಂಟ್ ಏನು ಅಂದರೆ, ನಮ್ಮ ಕಸಿನ್ ಮ್ಯಾರೇಜ್ದು ಪ್ರಿಪ್ರೇಷನ್, I mean haldi ಸೆರೆಮನಿಗೆ ಹೋಗ್ತಾ ಇದ್ದೀವಿ. ಹಲ್ದಿ ಸೆಲೆಬ್ರೇಷನ್ ಇದೆ, ಹಲ್ದಿ ಶಾಸ್ತ್ರಕ್ಕೆ ಹೋಗ್ತಾ ಇದ್ದೀವಿ. ಯಾರು ಅಂತ ನಿಮಗೆ ಗೊತ್ತು ಆಲ್ರೆಡಿ. ಒಂದು ಎಂಗೇಜ್ಮೆಂಟ್ ಲಾಸ್ಟ್ ಒಂದು 2-3 ಮಂತ್ಸ್ ಆಯ್ತು ಅನ್ಸುತ್ತೆ ಎಂಗೇಜ್ಮೆಂಟ್ ಆಗಿತ್ತು. ನೋಡಿ, ನಮ್ಮ ಹಸ್ಬೆಂಡ್ ಕಾರ್ ಓಡಿಸ್ತಿದ್ದಾರೆ, ನಮ್ಮ ಅತ್ತೆ ಹಿಂದೆ ಕೂತಿದ್ದಾರೆ. ಸೊ 3 ಜನ ಹೋಗ್ತಾ ಇದ್ದೀವಿ. ನಮ್ಮ ಪಮ್ಮು ಆಲ್ರೆಡಿ ಅಲ್ಲಿದ್ದಾನೆ, ರೀಚ್ ಆಗಿದ್ದಾನೆ. ನಾವು ಏನು ಅಂದರೆ ಚಿಕ್ಕಮಗಳೂರಿಂದ ರೀಚ್ ಆಗಿ 1 ಅವರ್ 2 ಅವರ್ ಅಷ್ಟೇ ಮಲಗಿ ಹೋಗ್ತಾ ಇದ್ದೀವಿ. ತುಂಬ ಟಯರ್ಡ್ ಆಗಿಬಿಟ್ಟಿದೆ. ನನ್ನ ಫೇಸ್ ಇವತ್ತು ಫುಲ್ ಡಲ್ ಆಗಿಬಿಟ್ಟಿದೆ, because ನಿದ್ದೆ ಇಲ್ಲ. ಅದಕ್ಕೆ ಜರ್ನಿ ಮಾಡಿ ಬಂದು 2 ಅವರ್ಸ್ ಮಲಗಿ ಹೋಗ್ತಾ ಇರೋದು. ನನ್ನ ಹಸ್ಬೆಂಡ್ ವ್ಲಾಗ್ ಶುರು ಮಾಡಿದ್ರೆ ಹೆಂಗಿರುತ್ತೆ? ಅವ್ರು ಇವಾಗ ಡ್ರೈವ್ ಮಾಡ್ತಿದ್ದಾರೆ. ಯಾರೋ ಕಮೆಂಟ್ ಹಾಕಿದ್ರು ಪ್ರಶಾಂತ, ಏನಂದ್ರೆ ನೀವು ಯಾಕೆ ಹೆಲ್ಮೆಟ್ ಹಾಕಿಲ್ಲ ಅಂತ ಮೊನ್ನೆ ಮಂತ್ರಿ ಮಾಲ್ಗೆ ಹೋದಾಗ. ಗೈಸ್, ಅದು ಅಲ್ಲಿಂದ ಒಂಚೂರು ಮುಂದೆ ಅಷ್ಟೇ, ಒಂದು 500 ಮೀಟರ್ಸಾ, 500 ಮೀಟರ್ಸ್ ಇತ್ತು ಅಷ್ಟೇ. ನಾವು ಹೆಲ್ಮೆಟ್ ಹಾಕಿರ್ಲಿಲ್ಲ. ಸೊ ಮನೆ ಲೈಕ್ ಕೈಂಡ್ ಆಫ್ ಮನೆ ಮುಂದ್ಗಡೆ ಹೆಂಗೆ ಹೋಗ್ತೀವೋ ಹಾಗೆ ಇದ್ದಿದ್ದು. ಸೊ ನೆಕ್ಸ್ಟ್ ಟೈಮ್ ನಾವು ಹೆಲ್ಮೆಟ್ ವೇರ್ ಮಾಡೇ ಮಾಡ್ತೀವಿ. ನಾವು ಇವಾಗ ಆಲ್ಮೋಸ್ಟ್ ರೀಚ್ ಆಗ್ತಾ ಇದ್ದೀವಿ ಮನೆಗೆ, ನಮ್ಮ ಚಿಕ್ಕಿ ಮನೆಗೆ. ಸೊ ಬನ್ನಿ ಹೋಗೋಣ. ಹೆಂಗೆ ಆಲ್ರೆಡಿ ಎಲ್ಲರೂ ಬಂದ್ಬಿಟ್ಟಿದ್ದಾರೆ, ನಾವೇ ಲೇಟು. Because ನಾವು ಚಿಕ್ಕಮಗಳೂರಿಂದ ಬಂದ್ವಲ್ಲ, ಅದಕ್ಕೆ ಲೇಟ್ ಆಗಿದೆ. ಬನ್ನಿ ಹೋಗೋಣ. ನಾವು ಆ ಮನೆ, I mean ಹಳೆ ಮನೆ ಖಾಲಿ ಮಾಡಾದ್ಮೇಲೆ ಈ ರೋಡಿಗೆ ಬರ್ತಿರೋದು ಆಫ್ಟರ್ 3 ಮಂತ್ಸ್. ನೋಡಿ, ಅದ್ರ ಜೊತೆಗೆ ನಾನು ಬಂದೇ ಇಲ್ಲ ಅನ್ಸುತ್ತೆ ಇಲ್ಲಿ. ಇಲ್ಲ, ಈ ಏರಿಯಾಗೆ ಬಂದೇ ಇಲ್ಲ ಬಿಡಿ. ಆಫ್ಟರ್ 3 ಮಂತ್ಸ್ ಆದ್ಮೇಲೆ ಇವತ್ತು ಬರ್ತಿರೋದು ನಾವು. ಒಂಥರ ಫೀಲ್. ತುಂಬ ವರ್ಷ ಇದ್ವಿ ನಾವು ಈ ಕಡೆ, ಆಲ್ಮೋಸ್ಟ್ 3.5 ಇಯರ್ಸ್ ಇದ್ವಿ ಇಲ್ಲಿ. ನಾನು ಮದುವೆ ಆದಾಗಿಂದ ಇದೇ ಏರಿಯಾದಲ್ಲಿ ಇದ್ದಿದ್ದು, ಈ ಸರೌಂಡಿಂಗ್ಸ್ ಏರಿಯಾದಲ್ಲಿ. ಫೈನಲಿ ನಾಗರ್ಬಾವಿಗೆ ಹೋಗಿ ಇವಾಗ ಮತ್ತೆ ಹೋಗ್ತಾ ಇದೀವಿ. ಸುಮ್ಮನೆ ಇಲ್ಲೇ ಅಂತೂ ಇರಲ್ಲ ಗೈಸ್, ಟ್ರಾವೆಲಿಂಗ್ ಅಂತೂ ಕಷ್ಟ ನಮಗೆ. ಮತ್ತೆ ಅಂತೂ ಏರಿಯಾಗ ಆಗಲ್ಲ, ಕಷ್ಟ ಕಷ್ಟ. ಬಟ್ ಚೆನ್ನಾಗಿತ್ತು, ಪೀಸಾಗಿ ಕಾಮಾಗಿತ್ತು. ಟ್ರಾವೆಲಿಂಗ್ ಒಂದು ಬಿಟ್ಟರೆ ಎಲ್ಲ ಚೆನ್ನಾಗಿದೆ ಇಲ್ಲಿ. ಬಟ್ ನಾವು ನೆಕ್ಸ್ಟು ಮುಂದೆ ಒಂದು 5 ಇಯರ್ಸ್ ಆದ್ಮೇಲೆ ಫುಲ್ ಡೆವಲಪ್ ಆಗಿಬಿಟ್ಟಿರುತ್ತೆ ಈ ಏರಿಯಾ ಎಲ್ಲ, ಫುಲ್ ಡೆವಲಪ್ ಆಗಿಬಿಟ್ಟಿರುತ್ತೆ. ಆಲ್ರೆಡಿ ನಾನು ಬಂದಾಗ ಏನೂ ಇರಲಿಲ್ಲ, ಬಿಡೋ ಟೈಮಲ್ಲಿ ಎಷ್ಟೊಂದು ಅಂಗಡಿಗಳಿರಲಿ, ಅಪಾರ್ಟ್ಮೆಂಟ್ಸು, ತುಂಬ ಶಾಪ್ಸ್ ಎಲ್ಲ ಓಪನ್ ಆಗಿಬಿಟ್ಟಿದೆ. ಒಬ್ಬಟ್ಟು ಒಬ್ಬಟ್ಟು ಎತ್ಕೊಂಡು ಹೋಗ್ತಿದ್ದಾರೆ. ಇವಾಗ ಹೋಗ್ತಾ ಇದ್ದೀವಿ, ಬನ್ನಿ ಒಳಗಡೆ ಹೋಗೋಣ. ನನ್ನ ಹತ್ರ ಯೆಲ್ಲೋ ಕಲರ್ ಬಟ್ಟೆ ಇರಲಿಲ್ಲ. ನಾನು ಟ್ರೆಂಡ್ಸ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಫುಲ್ಲು ಸಾಧನೆ ಮಾಡಿದ್ದೀನಿ. ವ್ಲಾಗ್ ಮಾಡೋಣ ಅಂದರೆ ಆ ಟೆನ್ಷನಲ್ಲಿ ಟೈಮಲ್ಲಿ ಆಗಲ್ಲ ಅಂದ್ಬಿಟ್ಟು ವ್ಲಾಗ್ ಮಾಡಿದೆ, ಮಿಸ್ ಆಯಿತು. ಸೊ ಬನ್ನಿ ಹೋಗೋಣ. ಚೆನ್ನಾಗಿ ಹಾಕಿದ್ದಾರೆ.
ಚಿಕ್ಕಿ ಪುಳಿಯೋಗರೆ ಮಾಡ್ತಿದ್ದಾರೆ ಅವ್ರು. ಹಿಂಗೆ ಹಿಂಗೆ ನ್ಯಾಚುರಲ್ ಆಗಿ ಚೆನ್ನಾಗಿದ್ದೀರಾ ಬಿಡಿ ಚಿಕ್ಕಿ. ಪುಳಿಯೋಗರೆ ಮಾಡ್ತಿದ್ದಾರೆ ಎಲ್ಲರಿಗೂ. ನಾವಿನ್ನೂ ಬ್ರೇಕ್ಫಾಸ್ಟ್ ತಿಂದಿಲ್ಲ, ಪುಳಿಯೋಗರೆ ತಿನ್ನೋಣ.
ಇವರೇ ಮದ್ವೆ ಗಂಡು. ಇವರಿಗೆ ಇವತ್ತು ಅರಿಶಿನ. ಅವ್ರ ಅಕ್ಕನ ಮಗಳು
ಮಗಳು
Seema Sonu ಅವರು, ಪ್ರಮೋದ್ ಅವರು.
ಚಿಕ್ಕಕ್ಕಳ ನೋಡಿ ಇಲ್ಲೆಲ್ಲ.
ಇವ್ರು ನೋಡಿ, ಹೊಸ ಪ್ರತಿಭೆ ತೋರಿಸ್ತೀನಿ ನಿಮ್ಗೊಬ್ರನ್ನ.
ಇರಮ್ಮ.
ಹೇಳ್ಗುರು, ಏನಂತ?
ಏನ್ ಹೇಳ್ಬೇಕಂತ ನಮ್ಗೆ
ಇಲ್ಲಿಗೆ ಬಂದಿರೋ ವಿಶೇಷ ಏನು?
ನೋಡಿ, ನಮ್ಮ ಅಕ್ಕನ ಮಗ ಇವನು. ಇವಂದು ಮಂಗಳವಾರ ಮದುವೆ ಇದೆ. ಇವತ್ತು ಅರ್ಶಿನ ಶಾಸ್ತ್ರ. ನಮ್ಮ ಮನೇಲಿ ಅರ್ಶಿನ ಶಾಸ್ತ್ರ ಮಾಡ್ತಾ ಇದೀವಿ. ನಿಮ್ಮ ಆಶೀರ್ವಾದವನ್ನು ಇವನ್ ಮೇಲೆ ಇರ್ಲಿ, ಅದೇ ನಾವು ಕೇಳ್ಕೊಳ್ಳೋದು.
ಅಲ್ಲ, ಮದ್ವೆ ಕರೀರಿ ಫ್ಯಾನ್ಸ್.
ನೀವು ಫ್ಯಾನ್ಸ್ ಎಲ್ಲ ಮದುವೆ ಬರ್ಬೇಕು. ಬನ್ನೇರುಘಟ್ಟ ಸರ್ಕಲ್ ಅಲ್ಲಿ ಮದ್ವೆ, ಬನ್ನೇರುಘಟ್ಟ ಸರ್ಕಲ್ ಅಲ್ಲಿ ಮದ್ವೆ. ಚೌಟ್ರಿ, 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 ಪ್ರೇಮ ವಿಜಯ ಚೌಟ್ರಿ.
ಇವರು ಇವ್ರು ನಮ್ಮ ಪಾಪು ಅಂಕಲ್ ಅವರ ಮಿಸ್ಸಸ್, ನಮ್ಮ ಆಂಟಿ. ಇವ್ರು ವೆಂಕಟೇಶ್ ಗೊತ್ತಲ್ಲ, ಮಿಮಿಕ್ರಿ ಆರ್ಟಿಸ್ಟ್. ಮತ್ತೆ ನೋಡಿ ಇಲ್ಲಿ ಹಾಯ್ ಮಾಡಿ. ಹಾಯ್ ಮಾಡಮ್ಮ.
ಹಾಯ್.
ನಮ್ಮಮ್ಮ ಎಲ್ಲ ರೆಡಿ ಮಾಡ್ಕೊಂತ.
ನೋಡಿ, ಎಲ್ಲ ರೆಡಿ ಮಾಡ್ತಾ ಇದ್ದೀನಿ ನಾನು.
ಏನಕ್ಕೆ ರೆಡಿ ಮಾಡ್ತಾ ಇರೋದು?
ನಮ್ಮ ಅಳಿಯನ್ಗೆ, ಅಂದ್ರೆ ನಮ್ಮ ನಾದ್ನಿ ಮಗನ್ಗೆ ಇವತ್ತು ಅರ್ಶಿನ ನಮ್ಮನೇಲಿ ಕರ್ಕೊಂಡ್ಬಂದು ನೀರು ಉಯ್ತಾ ಇದ್ದೀವಿ. ಸೊ ಅದಕ್ಕೆ ಅರ್ಶಿನ ನೀರ್ ಹಾಕೋದಕ್ಕೆ ಅಂತ ಇದೆಲ್ಲ ರೆಡಿ ಮಾಡ್ಕೊಂತೀವಿ. ಒಂಬಾಳೆ ನೋಡಿ ಫ್ರೆಂಡ್ಸ್, ಎಂತದ್ ಕೊಟ್ಬಿಟ್ಟಿದ್ದಾರೆ, ಮೋಸ ಮಾಡ್ಬಿಟ್ಟಿದ್ದಾರೆ. ಅದು ನಿದ್ದೆ ಮಾಡ್ತಾ ಐತೆ.
ಅರ್ಶಿನ ಶಾಸ್ತ್ರ ಇವಾಗ ರೆಡಿ ಆಗುತ್ತೆ. Ready ready ready.
ಸುಮ್ಮನೆ ನೋಡ್ತವ್ರೆ, ಏನೋ ಒಂದ್ ಮಾಡ್ರಿ ಆತ, ಕೂರ್ಸ್ಬಿಟ್ಟು ಕಳ್ಸ್ಬಿಡ್ರಿ ನನ್ನ. ಅದು ಹುಡುಗಿ ಗೈಸ್, ಹುಡುಗಿನ ಪಾಪ ಹೆಂಗ್ ಕೂರ್ಸೋರಂದ್ರೆ ಏನದು ಒಂಬಾಳೆನಾ?
ಒಂಬಾಳೆ.
ಒಂಬಾಳೆ.
ಅಡಕೆ ಒಂಬಾಳೆ.
ಒಂಬಾಳೆ ನೋಡಿ, ಆ್ಯಕ್ಚುಲಿ ಏನಾಗಿದೆಯೋ ಗೊತ್ತಿಲ್ಲ ಪಾಪ. ಫುಲ್ ಫ್ರೆಶ್ ಆಗಿದ್ದಿನ ಇವಾಗ ಫುಲ್ ಬಾಡೋಗ್ಬಿಟ್ಟೈತೆ, ನೂಡಲ್ಸ್ ಥರ ಆಗ್ಬಿಟ್ಟು ಬೆಂಡಾಗ್ಬಿಟ್ಟೈತೆ. ಕಣ್ಣಿಗೆ ನೀ ಚೂರು ಮರೆಯಾದರೆ. ಗಂಡು ನಡ್ಕೊಂಡು ಬಂದು ಕುತ್ಕೊಳ್ಳೋ ಸಮಯ. ಹೋಗಿ ಕೂರ್ಸಿ ಪಮ್ಮು ಅವರೇ, ಬೇಗ. ಕುತ್ಕೊಳ್ಳೋಕ್ ಕಷ್ಟ ಆಗ್ತೈತೆ.
Honey, good boy goes to heaven, bad boy goes to Bangkok. Welcome, Vino, welcome.
ತೊಂದ್ರೆ ನಾನು ಹೆಂಡತಿಗೆ ಹಚ್ಚಿರೋದು.
ಬರಲ್ಲ ನನಗೆ.
ಅಕ್ಕ ಬರ ಅಕ್ಕ. ಕಣ್ಣಿಗೆಲ್ಲ ಹಾಕಿರೋದಿಲ್ಲಿ.
ಬರೀ ಮೈಯೆಲ್ಲ.
ಕಾಸ್ದಲ್ಲಿ ಅಲ್ಲ, ಇದು ಪಂಚೆ, ಸಾರಿ, ಕಾಚ ಹಾಕೊಂಡು ಬನ್ನಿನ ಹಾಕದ. ಇಲ್ಲ, ನನಗೆಲ್ಲ ಹಚ್ಚಿರೋದು ಇವ್ರು. ನನಗೆ ಹಚ್ಚಿರೋದು ಇವ್ರು. ಇಲ್ಲಿ ಶಾಸ್ತ್ರ. ಇವರು ಚಿಕ್ಕಕ್ಕ, ಚಿಕ್ಕಕ್ಕನು. ಗುರು, ಇಲ್ಲಿ ನೋಡಿ, ಇಲ್ಲಿ ತೋರ್ಸ್ಗುರು. ಏನ್ ಮಾಡ್ತಿದ್ದೀರಾ ನೀವು? ವಿಡಿಯೋ ಕಾಲ, ವಿಡಿಯೋನಾ?
ಕೇಳಿಸಲ್ಲ, ಅದೇನ್ ಕೇಳತ್ತೆ?
ಹಾ, ಶ್ರೀಮತಿ Seema Sonu ಅವರು ಹಚ್ತಾ ಇದ್ದಾರೆ. Seema Sonu ಏನಾಗಬೇಕು ಅದಕ್ಕೇನಾ? ನಾನು ಅಣ್ಣ ಅಂತಂದ್ರೆ
ಹೌದು, ಪ್ರಶಾಂತ್ ಯಾಕೆ ಸೀಮಾ ಅರ್ಶನ ಹಚ್ಚಿಲ್ಲ? ನಿಮ್ಮ ಮನೆಗೆ ಬಂದು
ಆ ಕಡೆ ಹೋಗೇ ಇಲ್ಲ ನಾನು.
ಒಂದ್ ಮದ್ವೆಗೆ ಯಾಕೆ ಅರ್ಶನ ಹಚ್ಚಕ್ ಬಂದಿಲ್ಲ ಅಂತ ಹೇಳ್ತಾ ಇದೀವಿ.
ಕರ್ದಿದ್ರೆ ಬರ್ತಿದ್ದೆ ಚಿಕ್ಕಿ.
ನನ್ನ ಮದ್ವೆಗೆ ಅವಳು ಅರ್ಶನ ಹಚ್ಚಾರ? ಇದ್ಯಾವ್ದು ಕನ್ಫ್ಯೂಸು?
ಯಾವ್ದಕ್ಕ ಫಸ್ಟ್?
ಏ, ಅರ್ಶನೇ ಹಚ್ಚಿಲ್ಲ ಇನ್ನವನು.
ಎರಡ್ ಕೈ ಹಚ್ಕೊಪ್ಪ.
ಚೆನ್ನಾಗಿ ಅಲ್ಲಿ.
ಏಯ್.
ಏ, ನಾನು
ಈ ಪೂಜಾ ಪೂಜಾ ಕನ್ಫ್ಯೂಷನ್. ಪೂಜಾ ಎಲ್ಲಿಂದ ಇದ್ದಾಳೆ ಇಲ್ಲಿ? ಪೂಜಾ ಬಂದಿಲ್ವಲ್ಲ ಇಲ್ಲಿ ಅಂತ.
ಇರು, ದೊಡ್ಡಮ್ಮ ಹೇಳ್ಕೊಡ್ತಾ ಮಾಡು. ಇರು, ಅಣ್ಣ ಹಾಕು. ನೋಡ್, ನನ್ಗೆ ಎಷ್ಟೊಂದು
4 ವರ್ಷದ ಮುಂಚೆ ನಾನು ಬರ್ತೀನಿ.
ಏ ಚೈನ್ ಬಿಚ್ಕೊಂತವ್ನೆ. ಸಾಕು ಸಾಕು. ಅರ್ಶಿನ ಇಡು, ಅವ್ನಿಗೆ ಅರ್ಶಿನ ಕುಂಕುಮ ಇಡು. ಆಮೇಲೆ ಇದು ಮಾಡು, ಅರ್ಶಿನ ಹಾಕು, ಅಕ್ಷತೆ ಹಾಕು.
ಏ ಅಮ್ಮು, ಅವನಿಗಿನ್ನ ಬೇಕು ಅರ್ಶಿನ.
ಹಂಗೇರಿ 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 ಹಂಗೇರಿ.
ಯೋ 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 ಯೋ.
ಏ, ಸಾಕು ಎತ್ಕೊಳ್ಳೋ. ಏ, ಇರ್ರೋ ಕೋತಿಗಳ.
ಅಯ್ಯೋ ಹಾಕ್ರಿ.
ಯಾರಮ್ಮ ಈ ಬಳ್ಳು?
ಅರ್ಶನ ಯಾರಿಗೆ ಏನು ಅಂತಾನೆ ಗೊತ್ತಿಲ್ದಿರ ಹಾಕಿದ್ದೀನಿ. ಮದ್ವೆ ಗಂಟೆಲ್ಲವನೇ ಅವ್ರಿಗೆ ಅರ್ಶನ ಕಮ್ಮಿ ಐತೆ, ನಮಗಿನ್ನ ನಮ್ಗಿಂತ ನಿನಗೆ ಕಮ್ಮಿ ಐತೆ ಗುರು, ನಮ್ಗೆ ಜಾಸ್ತಿ ಐತೆ ಅರ್ಶನ.
ಏ, ರೂಪಾ.
ವಿಡಿಯೋ ಮಾಡ್ಬಿಡ್ತೀನಿ.
ಏ ಇಕ್ಕಿಸ್ಕೊಳ್ಳ ಅವನು ಸರಿಗೆ. ಸೀಮಾ ನೋಡು, ಗೋಡಕ್ಕೆ ಟಿಂಕ್ರಿ ಟಿಂಕ್ರಿ ಕೊಡ್ದಂಗ ಐತಿ ಇವಾಗ ಅದು.
ಬಾ ಜೈ ನೀನು.
ಗಂಡ್ಸಾದವ್ರು ಯಾರು ಬೇಕಾದ್ರೂ ಹಾಕ್ಬೋದು. ನೀವು ನೋಡಿ ಯೋಚನೆ ಮಾಡಿ, ಹಾಕ್ತೀರಾ ಬೇಡವಾ?
ಏ, ನಾನು ಇಲ್ಲ ಪಾಪ, ಹೆಂಗೆ ಬರ್ತೇನೆ? ಇರ್ಲಿ, ಇರ್ಲಿ.
ಅಯ್ಯೋ ಹಂಗೆ.
ಬಿಡಿ.
ಬಾಯ್ ಬಾಯ್, ಓಡ್ ಬಾ.
ಪಲ್ಯ, ಹಪ್ಪಳ, ಬೋಂಡ, ಒಬ್ಬಟ್ಟು. ಯಾರು ಅಂತ ಗೈಸ್, ಒಂದು ಇಂಪಾರ್ಟೆಂಟ್ ನ್ಯೂಸು. ನನಗೆ ವಾಟ್ಸಪ್ಪಲ್ಲಿ ಹೆಂಗೆ ಸ್ಟೇಟಸ್ ಹಾಕೋದು ವಿತ್ ವರ್ಡಿಂಗ್ಸ್ ಅಂತ, ಕ್ಯಾಪ್ಷನ್ ಅಂತ ಗೊತ್ತಿರಲಿಲ್ಲ. ಇವತ್ತು ಪಾಪು ಅಂಕಲ್ ಹೇಳ್ತಾರೆ. ಸ್ಪೆಕ್ಸ್ ಇಲ್ಲದೆ ಅವರು ವ್ಲಾಗಲ್ಲಿ ಕಾಣಿಸ್ಕೊಳ್ಳಲ್ವಂತೆ. ಇಲ್ಲಿ ಸ್ಪೆಕ್ಸ್ ಹಾಕೊಂಡು ಬರ್ತಾರೆ. ಆ ಕಣ್ ಸ್ಟೋರಿ ಒಂದ್ಸತಿ ಕೇಳೋಣ ಗೈಸ್, ನೀವು ಕಮೆಂಟ್ ಮಾಡಿ ಆ ಕಣ್ಣು ಸ್ಟೋರಿ ನಿಮಗ್ ಬೇಕಾ ಅಂತ. ಅಮ್ಮ ಆಗಿತ್ತಾ?
ಇದು ಚಿಕ್ಕ ಮಗುಲಿ ಅಮ್ಮ ಆಗಿದ್ದು.
ಈ ಕಡೆದ ಅಮ್ಮ ಆಯ್ತು, ಆ ಕಡೆದ ಅಪ್ಪ ಆಗಿಲ್ಲ.
ಇದು ಅಮ್ಮ ಆಗಿ ಹಂಗ್ ಓಡಿ ಹೋಗ್ಬಿಟ್ಟಿದೆ ಚಿಕ್ಕ ಮಗುಲಿ. ವಾಟ್ಸಪ್ ಇರಮ್ಮ.
ಫಸ್ಟ್ ಲಾಕ್ ಓಪನ್ ಮಾಡ್ಬೇಕು.
ನೋಡಮ್ಮ, ಹಿಂಗ್ ಬರ್ಬೇಕು.
ಇರಿ, ಕ್ಯಾನ್ಸಲ್ ಮಾಡ್ಬಿಡಿ.
ಗ್ಯಾಲರಿಗೆ ಹೋಗ್ತೀನಿ ನೋಡಮ್ಮ. ಇದು ನೋಡಿ, ಹಿಂಗ್ ಹೋಗ್ಬೇಕಾ? ಗ್ಯಾಲರಿಗೆ ಹೋಗಿದ್ದೀನಿ, ಫೋಟೋ ತಗೊಂಡಿದ್ದೀನಿ ನೋಡಿ. ಇಲ್ಲಿ ಹೋಗ್ಬೇಕು, ಶೇರ್ಗೆ ಹೋಗ್ಬೇಕು, ಸ್ಟೇಟಸ್ಗೆ ಹೋಗ್ಬೇಕು.
ಶೇರ್.
ನೋಡಿ, ಹಿಂಗ್ ಅದನ್ ಬೇಕು ಅಲ್ಲಮ್ಮ. ನೋಡಿ, ಹಿಂಗ್ ತೆಗ್ದೆ ನೋಡಿ. ಇಲ್ಲಿ ಕನ್ನಡದಲ್ಲಿ ಕೂಗಿದ್ರೆ ಇಂಗ್ಲೀಷ್ ಬರ್ತೈತೆ, ಇಂಗ್ಲೀಷಲ್ಲಿ ಕೂಗಿದ್ರೆ ಇಂಗ್ಲೀಷೇ ಬರ್ತೈತೆ ಅಲ್ವಾ? ಇಲ್ಲಿ ನೋಡಮ್ಮ, ಹಿಂಗ್ ಕೂಗ್ಬೇಕು.
ಅದೇನಂತಾರೆ?
Happy birthday.
ಓ, ಬಂತು ಬಂತು. ನೀವು ಟೈಪಿಂಗ್ ಮಾಡೋದೇ ಬೇಡ.
ಇವಾಗ ಕನ್ನಡದಲ್ಲಿ ಕೂದ್ರು ಇಂಗ್ಲೀಷ್ ಬರ್ತೈತೆ, ಇಂಗ್ಲೀಷ್ ಅಲ್ಲಿ ಕೂದ್ರು ಇಂಗ್ಲೀಷ್ ಬರ್ತೈತೆ.
ಕನ್ನಡದಲ್ಲಿ ಹೇಳಿ ನೋಡೋಣ. ಬೇರೆ ಹ್ಯಾಪಿ ಬರ್ಡೇ ಬೇಡ, ಬೇರೆ ಏನಾದ್ರು ಹೇಳಿ.
ಹುಟ್ಟು ಹಬ್ಬದ ಶುಭ.
ಬೇರೆ ಏನಾದ್ರು ಹೇಳಿ.
ಹಾ, ಬರ್ತೈತೆ. ಹುಟ್ಟಿದಬ್ಬ ಶುಭಾಶಯಗಳು. ಇದೇನು ಕಿತ್ತಿದಬ್ಬ ಶುಭಾಶಯ.
ಬಂದಿಲ್ಲ.
ಅಕ್ಕ.
ನಾವು ಇವಾಗ ಮಾತಾಡಿ.
ಅದು ಹಂಗಲ್ಲ ಹೇಳೋದು, ಹೇಸಿರಿ.
ಹುಟ್ಟಿದಬ್ಬ ಶುಭಾಶಯ.
ಗೊತ್ತಿಲ್ಲ.
ಅವ್ರು ಕೂಗ್ಬೇಕಿದು.
ಹುಟ್ಟಿದಬ್ಬ ಶುಭಾಶಯಗಳು.
ಬರಲ್ಲ ಕನ್ನಡ.
ಕನ್ನಡ ಬರಲ್ಲ ಗೈಸ್, ಇಂಗ್ಲೀಷಲ್ಲೇ ಬರೋದು.
ಗೈಸ್, ನಾನು ಇಷ್ಟು ಮಾಡಿದ್ದೀನಿ, ನಮ್ಗೆ ಇಂಗ್ಲೀಷ್ ಅಂತ ಅಷ್ಟು ಬರಲ್ಲ.
ಸೊ
ಹೊಸ ಟೆಕ್ನಾಲಜಿ ತಂದಿದ್ದಾರೆ.
ನನಗಂತೂ ಇದುವರೆಗೂ ಗೊತ್ತೇ ಇರ್ಲಿಲ್ಲ ಹಿಂಗೂ ಸ್ಟೇಟಸ್ ಹಾಕ್ಬೋದು ಅಂತ. ಸೂಪರ್ ಅಂಕಲ್, ನನಗೆ ನನ್ನ ಸಬ್ಸ್ಕ್ರೈಬರ್ಸ್ ಕೇಳ್ಕೊಟ್ಟಿದ್ದಕ್ಕೆ ನನ್ನ ಸಬ್ಸ್ಕ್ರೈಬರ್ಸ್ ಕಡೆಯಿಂದ ಧನ್ಯವಾದಗಳು, ಧನ್ಯವಾದಗಳು.
ಗಂಟೆ ಹೊಡೀರಿ.
I mean subscribe ಮಾಡಿ.
ಹೌದಮ್ಮ, ಇವತ್ತು ಭಾನುವಾರ.
ಅವ್ರು ನಿಮ್ಗೆ ಹೇಳ್ತಾರೆ, ಹೌದಮ್ಮ.
ಮಾಡ್ತೀನಮ್ಮ, ಸಬ್ಸ್ಕ್ರೈಬ್ ಮಾಡ್ತೀನಿ. ಇವತ್ತು ಭಾನುವಾರ ಸ್ಪೆಷಲ್ ತಿನ್ಕೊಳ್ಳಿ, ಆರಾಮಾಗಿ ಬನ್ನಿ.
ನೆಕ್ಸ್ಟ್ ಭಾನುವಾರ ಹಾಕ್ಲ ಈ ವ್ಲಾಗು? 4 ದಿವಸ ರಜಾನಾ?
4 ದಿವಸ.
ಏನ್ ಹೇಳಿದ್ದೀರಾ ಓನರ್ಗೆ?
ಓನರ್ಗೆ ಡೈರೆಕ್ಟ್ ಮದುವೆ ಇದೆ ಅಂತ ಹೇಳಿದೀನಿ. 2 ತಿಂಗಳು ನಾನು ಅಂಗಡಿಗೆ ಕೆಲಸ ಫ್ರೀಯಾಗಿ ಮಾಡ್ಕೊಂಡಿದ್ದೀನಿ. ಒಂದಿನ ರಜೆ.
ರಜಾ ಇಲ್ದಂಗೆ, ಸಾರಿ, ರಜಾ ಇಲ್ದಂಗೆ ಅಟೆಂಡೆನ್ಸ್ ಅಲ್ಲಿ.
ಅದೇ ಸ್ಯಾಲ್ರಿ ಇಲ್ದಂಗೆ ಕೆಲಸ ಮಾಡ್ತಾರ.
ರಜಾ ಇಲ್ದಂಗೆ 2-3 ತಿಂಗಳು ಕೆಲಸ ಮಾಡಿದ್ದೀನಿ.
ಒಂದ್ ರಜಾನೂ ತಗೊಂಡಿಲ್ವಾ?
ನಾನು ಡಿಸೆಂಬರ್ ರಜಾ ಬೇಕಂತ ಇವತ್ತು ಹಾಕಿದ್ದೀನಿ.
ಸೂಪರ್ ಅಂಕಲ್ ನೀವು.
ಭಾನುವಾರ ರಜಾ ಇರುತ್ತೆ, ಅದಕ್ಕೆ ರಜಾ.
ಅದಕ್ಕೆ ರಜಾ ಹಾಕಿದ್ದೀನಿ.
ಭಾನುವಾರ ರಜಾ ಇರುತ್ತೆ, ಅದಕ್ಕೆ ರಜಾ.
ನಮ್ಮ ಅಕ್ಕನ ಮಗನ ಮದುವೆ ಇದೆ, ಅದಕ್ಕೆ ರಜಾ ಹಾಕಿದ್ದೀನಿ 4 ದಿನ.
ಓಕೆ ಅಂಕಲ್.
ಇದನ್ನ ಮುಗಿಸ್ಕೊಂಡ್ಬಿಟ್ರೆ ನಮ್ದು ಇನ್ನು ರಜಾ, ನಂದು ಬರೋದು ಇನ್ನು ಯುಗಾದಿ.
ಯುಗಾದಿಗೆ ಮಾತ್ರ ನೆಕ್ಸ್ಟ್ ರಜಾ ಹಾಕೋದು. ಅಂಕಲ್, ನಿಮ್ ಬರ್ಡೇ ಇದೆಯಲ್ಲ ಅಂಕಲ್?
ಫೆಬ್ರವರಿಗೆ.
ಹಾ, ಫೆಬ್ರವರಿಗೆ.
ಹಾಫ್ ಡೇ ಹಾಕೊಂತೀನಿ.
ಹಾಫ್ ಡೇ ಹಾಕೊಂಡು ಏನ್
ಆಮೇಲೆ ಸೆಂಟರ್ ಹೋದ್ರೆ ಮಾತ್ರ ರಜಾ. ನಮ್ಗೂ ಸ್ವಂತ ಚಂದಾಗಿದ್ರೆ ಹೋಗೋರು ಮಾತ್ರ, ಮೇಲ್ ಹೋದ್ರೆ ಮಾತ್ರ ಅವ್ರು ರಜಾ. ಯಾರು ನಮ್ಗೆ ಆಗಲ್ಲ ಅವಾಗ ಹೋಗಲ್ಲ.
ರಜಾ ಹಾಕಲ್ಲ.
ರಜಾ ಹಾಕಲ್ಲ.
ಕೆಲಸ ಮಾಡ್ತಾರೆ ಗೈಸ್ ಅವಾಗ, ನಿಯತ್ತ ಕೆಲಸ ಮಾಡ್ತಾರೆ. ಉಗಾದಿಗೆ ಏನ್ ಮಾಡ್ತೀರಾ?
ಯುಗಾದಿ ಮಾರನೇ ದಿನ ಎದ್ದೇಳ್ತೀನಿ, ಮಟನ್ ತಿಂತೀನಿ, ಮಟನ್ ಚಿಕನ್ ಅಷ್ಟೇ ತಿನ್ನೋದು. ಮಾರನೇ ದಿನ ಡ್ಯೂಟಿ. ಕಾರ್ಡ್ಸ್ ಎಲ್ಲ ಆಡೋದು ಬಿಟ್ಬಿಟ್ಟಿದ್ದೀನಿ. ಆ ಕಾರ್ಡ್ಸ್ ಆಡಿ ಆಡಿ ನನ್ನ ಎದೆನೇ ನೋವು ಬಂದ್ಬಿಡುತ್ತೆ. ಹೋಗಿ ಹೋಗಿ ದುಡ್ಡು ಇಲ್ಲಿ ಉರ್ದಿ ಉರ್ದಿ ಎರಡು ಕಡೆನೂ.
ಎದೆ ಯಾವ ಕಡೆ ಇರೋದು?
ಎರಡು ಕಡೆನೂ ಎದೆ ಐತೆ.
ಡಬಲ್ ಗುಂಡಿಗೆ ಇರೋರು ಇವರು.
ಎರಡು ಕಡೆನೂ ಐತಲ್ಲ, ಅದು ಹೋಗಿ ದುಡ್ಡು ಹೋಗಿ ಹೋಗಿ ಲಾಸ್ ಆಗ್ಬಿಡುತ್ತೆ.
ಒಂದ್ ಕಡೆ.
ಅದಕ್ಕೆ ಕಾರ್ಡು ಮುಟ್ಟಕ್ ಹೋಗಲ್ಲ, ಕುಡಿಯೋದು ಮುಟ್ತಾ ಇಲ್ಲ.
ಸೂಪರ್ ಅಂಕಲ್ ನೀವು. ಸೂಪರ್.
ಎರಡು ಕಡೆಯಿಂದ ನನ್ ಲಾಸ್ ಆಯ್ತು.
ನೀವು ಯಾರ ಕೈಲೂ ಮಾಡಕ್ಕೆ.
ಗೈಸ್, ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟಿದ್ದೆ ಊಟ ಆದ್ಮೇಲೆ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ, ಮನೆಗೆ ಹೋಗೋಣ. ನಮ್ಮ ಪಪ್ಪು ಸಪ್ರೇಟಾಗಿ ಟೂ ವೀಲರಲ್ಲಿ ಹೋಗ್ತಿದ್ದಾನೆ.